ರಾಜೇಶ್ ತುಂಬಾ ಚೆನ್ನಾಗಿದ್ದಾನೆ ಅಂತ ಸಂತೋಷವಾಗಿ ಕೀರ್ತಿ ಅವನನ್ನು ವಿವಾಹವಾದ್ಲು. ಅವನು ತುಂಬಾ ಚೆನ್ನಾಗಿರುವುದರಿಂದ ಅವನನ್ನು ಹೊರಗಡೆಯಲ್ಲೂ ಕಳಿಸ್ತಾನೆ ಇರ್ಲಿಲ್ಲ. ಎಲ್ಲಿಗೋದ್ರೂ ಬೇಗ ಮನೆಗ್ ಬನ್ನಿ ಮನೆಗ್ ಬನ್ನಿ ಅಂತ ಕರೆಸಿ ಮನೆಯಲ್ಲೇ ಕೂರಿಸ್ಕೋತಾ ಇದ್ಲು. ಅದರಿಂದ ಅವನು ಕೂಡ ಸ್ವಲ್ಪ ಸೋಂಬೇರಿಯಾಗಿಯೇ ಇದ್ದ. ತಾಯಿ ಕೌಶಲ್ಯ ಯಾವಾಗ ನೋಡಿದ್ರು ಅವನ್ನ ಕೆಲ್ಸಕ್ಕೆ ಹೋಗು ಹೋಗು ಅಂತ ಹೇಳ್ತಾನೆ ಇದ್ರು. ತಂದೆಯಾದ ರಘುರಾಮ್ ಕೂಡ ಯಾವ ಕೆಲ್ಸಕ್ಕೂ ಹೋಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಕೌಶಲ್ಯ ಮಾತ್ರ ದುಡಿತಾ ಇದ್ಲು. ಕೌಶಲ್ಯ ಪ್ರತಿದಿನ ಮನೆಯ ಮುಂದೆ chicken ಪಕೋಡ ವ್ಯಾಪಾರವನ್ನು ಕಷ್ಟಪಟ್ಟು ಮಾಡ್ತಾ ಇದ್ಲು. ಒಂದು ದಿನ ಕೌಶಲ್ಯನಿಗೆ ತುಂಬಾನೇ ಕೋಪ ಬಂತು. ಒಬ್ಳು ಹೆಂಗ್ಸು ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಗಂಡಸ್ರಿಬ್ರು ಮನೇಲಿ ಕೂತ್ಕೊಂಡು ತಿಂತಾ ಇದ್ದೀರಾ? ನೀವು ನಿಜವಾಗ್ಲೂ ಗಂಡಸ್ರಾ? ನಿಮಗೇನಾದ್ರೂ ಹೇಳಕ್ಕೆ ಬಂದ್ರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಏನೇನೋ ಬುರುಡೆ ಬಿಡ್ತೀರಾ. ನಾವು ಗಂಡಸ್ರು, ನಮಗೆ ಎಲ್ಲ ಕೆಲ್ಸ ಮಾಡಕ್ ಗೊತ್ತು ಅಂತ ಏನೇನೋ ಮಾತಾಡ್ತೀರಾ. ನಾನು ಮಾತ್ರ ಪಟ್ಟಣಕ್ಕೆ ಹೊರಟೋದ್ರೆ ಎಷ್ಟು ಕೈ ತುಂಬ ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ ಅಂತ ಗೊತ್ತಾ? ನಾನು ಚೆನ್ನಾಗಿರುವಾಗ ಎಷ್ಟು ಸಂಪಾದನೆ ಮಾಡಿ ಮಾಡಿ ನಿಂಗೆ ಕೊಟ್ಟಿದ್ದೀನಿ. ಏನು ನೀನು ಸಂಪಾದನೆ ಮಾಡುವ ನೂರು ಇನ್ನೂರಲ್ಲೇ ಈ ಮನೆ ಜೀವನ ನಡೀತಾ ಇದೆ ಅಂತ ನೀನೇನು ಆಲೋಚನೆ ಮಾಡ್ತಿದ್ದೀಯಾ? ನಾನ್ ಮಾತ್ರ ಇಲ್ಲಿಂದ ಹೊರಟೋಗಿ ಹೊರಗಡೆ ಕೆಲಸ ಮಾಡಿದ್ರೆ ಆಮೇಲೆ ನಾನು ತಂದು ಕೊಡುವ ಹಣವನ್ನು ನಿನಗೆ ಲೆಕ್ಕಾಚಾರ ಮಾಡ್ಲಿಕ್ಕೆ ಗೊತ್ತಾಗಲ್ಲ. ಸ್ವಲ್ಪ ದಿನ ಇರು, ನಾನು ಕೂಡ ಹೊರಟೋಗ್ತೀನಿ. ನಾನು ನನ್ನ ಗೆಳೆಯನಿಗೆ ಫೋನ್ ಮಾಡಿದ್ದೀನಿ. ಅವನ್ ಮಾತ್ರ ನನ್ನ ಬರ್ಲಿಕ್ಕೆ ಕೇಳಿದ್ರೆ ನಾನು ತಕ್ಷಣ ಇಲ್ಲಿಂದ ಹೊರಟೋಗ್ಬಿಡ್ತೀನಿ. ನನಗೆ ಏನು ಈ ರೀತಿ ಹಳ್ಳಿಯಲ್ಲಿ ಕೂತ್ಕೊಂಡು ನಿನ್ ಜೊತೆ ಕಷ್ಟಪಟ್ಕೊಂಡಿರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅಪ್ಪ, ಕೀರ್ತಿ ಕೂಡ ನನಗೆ ಹಾಗೇನೆ ಹೇಳ್ತಿದ್ದಾಳಪ್ಪ. ಮೊದ್ಲೆಲ್ಲ ನೀವು ತುಂಬಾ ಚೆನ್ನಾಗಿದ್ದೀರಾ, ಹೊರಗಡೆ ಹೋಗ್ಬೇಡಿ, ನನ್ನ ಜೊತೆನೇ ಇರಿ ಜೊತೆನೇ ಇರಿ ಅಂತ ಯಾವಾಗ್ಲೂ ಹೇಳ್ತಾ ಇದ್ಲು. ಆದ್ರೆ ಇವಾಗ ಯಾವಾಗ ಕೆಲ್ಸಕ್ಕೆ ಹೋಗ್ತೀರಾ ಹೋಗಿ ಹೋಗಿ ಅಂತಾಳೆ. ನಾನು ಇಷ್ಟೊಂದು ಚೆನ್ನಾಗಿದ್ದೀನಿ, ಹೊರಗಡೆ ಹೋಗಿ ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ನಾನು ಕಪ್ಪಾಗಲ್ವಪ್ಪ? ಇವಾಗ ಕೀರ್ತಿಗೆ ಕೂಡ ತುಂಬಾನೇ ಅಹಂಕಾರ ಆಗ್ಬಿಟ್ಟಿದೆ. ಮೊದ್ಲು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು, ಆದ್ರೆ ಇವಾಗ ನನ್ನ ಅವಳು ನೋಡ್ಕೊಳ್ಳೋದೇ ಇಲ್ಲ. ಯಾರಾದ್ರೂ ಗಂಡಸ್ರು ಕೆಲ್ಸಕ್ಕೆ ಹೋದ್ರೆ ಮಾತ್ರ ಮರ್ಯಾದೆ ಕೊಡೋದು. ಅದ್ನ ಬಿಟ್ಬಿಟ್ಟು ನೀನು ಸುಂದರವಾಗಿದ್ಯಾ ಮನೆಯಲ್ಲೇ ಇರ್ಬೇಕು ಅಂತ ನೀನೇನು ಆಲೋಚನೆ ಮಾಡ್ತಾ ಇದ್ರೆ ಯಾವ ಹೆಂಗ್ಸು ಸುಮ್ನೆ ಇರಲ್ಲ. ಮೊದ್ಲು ನೀವು ಇಲ್ಲೇ ಕೆಲಸ ಮಾಡ್ತೀರಾ ಅಂತ ಹೇಳಿದಿಕ್ಕೆ ನಾನು ಕೂಡ ಸರಿ ಅಂತ ಹೇಳ್ದೆ. ಆದ್ರೆ ನೀವು ಟ್ರೈನ್ ಹತ್ತಿ ಹೋಗ್ತೀನಿ, ಬಸ್ ಹತ್ತಿ ಹೋಗ್ತೀನಿ, ಅಲ್ಲಿಗೋಯ್ತೀನಿ ಇಲ್ಲಿಗೋಯ್ತೀನಿ ಅಂತ ಹೇಳ್ತಾ ಇದ್ದೀರೇ ಹೊರತು ಹೊರಗಡೆ ಹೋಗಿ ಎಲ್ಲೂ ಕೂಡ ಕೆಲಸ ಮಾಡೋದಿಲ್ಲ. ಮೊದ್ಲು ಈ ಊರಲ್ಲಿ ಕೆಲಸ ಮಾಡಿ, ಆಮೇಲೆ ಪಟ್ನಕ್ಕೆಲ್ಲ ಹೋಗ್ಬೋದು. ನೀವೆಲ್ಲ ಹೀಗೇನೆ ಮಾತಾಡ್ತಾ ಇರಿ. ನಾವು ಕೂಡ ಆದಷ್ಟು ಬೇಗ ಪಟ್ನಕ್ಕೆ ಹೋಗಿ ಹಣ ಸಂಪಾದನೆ ಮಾಡ್ಕೊಂಡು ಮನೆಗೆ ಬಂದು ನಮ್ ಜೊತೆ ಹಣ ಇರುವಾಗ ನೀವು ಹಣ ಕೊಡಿ ಅಂತ ಕೇಳ್ತೀರಲ್ವಾ, ಆವಾಗ ನಾವ್ ಯಾರು ಅಂತ ತೋರಿಸ್ತೀವಿ. ತಂದೆ ನಾನು ಫೋನ್ ಬಂದ ತಕ್ಷಣ ಪಟ್ನಕ್ಕೆ ಹೋಗ್ಬಿಡ್ತೀವಿ. ನಾವು ಮನೇಲಿರುವ ತನಕ ನಮ್ ಬಗ್ಗೆ ನಿಮ್ಗೆ ಗೊತ್ತಾಗಲ್ಲ. ಅದೇ ನಾವು ನಿಮ್ನ ಬಿಟ್ಟು ದೂರ ಹೋಗ್ತೀವಲ್ವಾ, ಆವಾಗ ನಾವ್ ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಈ ಊರಲ್ಲೇ ಕೆಲಸ ಮಾಡಕ್ಕಾಗಲ್ಲ, ಹಾಗಿರುವವರು ಪಟ್ನಕ್ಕೆ ಹೋಗಿ ಕೆಲಸ ಮಾಡ್ತೀರಾ? ಹೋಗಿ ಹೋಗಿ, ಯಾವ ಪಟ್ನಕ್ಕೆ ಹೋಗಿ ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ್ರು ನಮ್ಮ ಊರಿನ ಬಗ್ಗೆ ಗೊತ್ತಾಗ್ಬೇಕು. ಕೌಶಲ್ಯ ಕೀರ್ತಿ ಇಬ್ಬರು ಸಂಜೆ ಸಮಯದಲ್ಲಿ chicken ಪಕೋಡ ವ್ಯಾಪಾರ ಮಾಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ರಘುರಾಮ್ ಮತ್ತು ರಾಜೇಶ್ ಪಟ್ಟಣಕ್ಕೆ ಹೊರಟೋದ್ರು. ಕೌಶಲ್ಯ chicken ಪಕೋಡ ವ್ಯಾಪಾರ ಮಾಡುವ ಅಂಗಡಿ ಮುಂದೆ ಇನ್ನೊಬ್ಳು chicken ಪಕೋಡ ವ್ಯಾಪಾರವನ್ನಾರಂಭಿಸಿದ್ಲು. ಅಲ್ಲೇ ಸ್ವಲ್ಪ ದೂರದಲ್ಲಿ ಇನ್ನೊಬ್ರು ಕೂಡ chicken ಪಕೋಡ ವ್ಯಾಪಾರವನ್ನಾರಂಭಿಸಿದ್ರು. ಇದರಿಂದ ಅವಳ ವ್ಯಾಪಾರಕ್ಕೆ ತೊಂದರೆಯಾಯಿತು. ಮನೆಯಲ್ಲಿ ತಿನ್ಲಿಕ್ಕೆ ಕೂಡ ವಸ್ತುಗಳಿಲ್ಲದಾಗ ಆಲೋಚನೆಯನ್ನು ಮಾಡ್ತಾ ಇದ್ರು. ಮರುದಿನ chicken ಪಕೋಡ ವ್ಯಾಪಾರವನ್ನು ಮಾಡಿಕೊಂಡು ಕೌಶಲ್ಯ ಕೀರ್ತಿ ಈ ರೀತಿ ಆಲೋಚನೆ ಮಾಡ್ತಿದ್ರು. ಅತ್ತೆ, ನಿಮ್ ಮಗ ಮಾವ ಎಲ್ಲಿಗೋದ್ರು ಹೇಗಿದ್ದಾರೆ ಅಂತ ಏನು ಗೊತ್ತಾಗ್ತಾ ಇಲ್ಲ. ಹೋಗಿ ಒಂದು ವಾರಗಳಾಯಿತು. ಮನೆಯಲ್ಲಿ ಚಿನ್ನು ಕೂಡ ಪಪ್ಪ ಎಲ್ಲಿಗೋಗಿದ್ದಾರೆ, ಯಾವಾಗ ಬರ್ತಾರೆ ಅಂತ ಕೇಳ್ತಾನೆ ಇದ್ದಾನೆ. ಚಿನ್ನುಗೆ ಕೂಡ ಅವ್ರ ತಂದೆ ಜೊತೆ ಇರ್ಬೇಕು ಅಂತ ಆಸೆಯಾಗಿರುತ್ತೆ ಅಲ್ವಾ? ನನ್ನ ಜೊತೆ ಕೂಡ ಚಿನ್ನು ಬಂದು ತಾತ ಎಲ್ಲಿ ಯಾವಾಗ ಬರ್ತಾರೆ ಅಂತ ಕೇಳ್ತಾನೆ ಇದ್ದ. ಆದ್ರೆ ಇವರಿಗೆ ಮಕ್ಕಳ ಪ್ರೀತಿಯೆಲ್ಲ ಎಲ್ಲಿ ಅರ್ಥ ಆಗುತ್ತೆ? ನಮ್ಮ ಊರಲ್ಲೇ ಕೆಲಸ ಮಾಡ್ಕೊಂಡು ಸಂಜೆ ಸಮಯದಲ್ಲಿ ಬಂದು ಮೊಮ್ಮಗನ್ ಜೊತೆ ಆಟ ಆಡೋಣ ಅಂತ ಏನೂ ಇಲ್ಲ. ಏನೋ ಪಟ್ನಕ್ಕೆ ಹೋಗಿ ಸಾಧನೆ ಮಾಡ್ತೀವಿ ಅಂತ ಇಬ್ರು ಇಲ್ಲಿಂದ ಹೊರಟು ಹೋದ್ರು. ಪಟ್ನದಲ್ಲಿ ಕೆಲಸ ಮಾಡದಿದ್ರೆ ಒಂದೊತ್ತು ನೆಮ್ಮದಿಯಾಗಿ ಊಟ ಮಾಡಕ್ಕಾಗಲ್ಲ. ಹೇಗಿದ್ದಾರೋ ಏನೋ. ಎಲ್ಲ ಒಂದು ಕಡೆ ಇದ್ರೆ ನಮ್ಮ ವ್ಯಾಪಾರ ಕೂಡ ಸರಿಯಾಗಿ ನಡೀತಾ ಇಲ್ಲ ಅಲ್ವತ್ತೆ? ಅವರು ಅವರು ಮನೆ ಹತ್ರನೇ chicken ಪಕೋಡ ಅಂಗಡಿ ಆರಂಭಿಸಿದ್ರಿಂದ ಅಲ್ಲಲ್ಲೇ chicken ಪಕೋಡನ ತಗೊಳ್ತಾ ಇದ್ದಾರೆ. ಯಾರು ಕೂಡ ನಮ್ಮ ಹತ್ರ ಬಂದು chicken ಪಕೋಡನ ತಗೊಳ್ತಾ ಇಲ್ಲ. ಮಳೆಕಾಲ ಆರಂಭವಾದ ತಕ್ಷಣ chicken ಪಕೋಡ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಇವಾಗೆಲ್ಲ ಎಲ್ಲಿ ಜನ ಬರ್ತಾ ಇದ್ದಾರೆ? ಏನೇ ಆದ್ರೂ ಅಲ್ಲಲ್ಲೇ ಮಾಡ್ಕೊಂಡು ತಿಂತಾ ಇದ್ದಾರೆ. ಅತ್ತೆ, chicken ಪಕೋಡ ವ್ಯಾಪಾರ ಮಾಡ್ಲಿಕ್ಕಿಂತ chicken ಕರಿ ವ್ಯಾಪಾರ ಮಾಡಿದ್ರೆ ಆಗ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಜನರು ನಮ್ಮ ಹತ್ರ ಬರ್ತಾರೆ. ನಾವು ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ chicken ಸಾರುನ ವ್ಯಾಪಾರ ಮಾಡ್ಬೋದಲ್ವಾ? ಅತ್ತೆ, ತುಂಬಾ ಜನರು ಸ್ಟೂಡೆಂಟ್ಸ್ಗಳು, ತುಂಬಾ ಮಹಿಳೆಯರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಮನೇಲಿ ಅವರಿಗೆ ಅರ್ಜೆಂಟಿಗೆ ಸಾರೆಲ್ಲ ಮಾಡ್ಕೊಂಡು ತಗೊಂಡೋಗಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ನಾವಿವಾಗ chicken ಕರಿ ವ್ಯಾಪಾರವನ್ನು ಆರಂಭಿಸಿದ್ರೆ ಆಫೀಸ್ಗೆ ಹೋಗೋರಿಗೆ, ಸ್ಟೂಡೆಂಟ್ಸ್ಗಳಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಲ್ವಾ? ಸಂಜೆ ಸಮಯದಲ್ಲಿ ಮನೆಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಲೇಡೀಸ್ರು ತುಂಬಾನೇ ಕಷ್ಟಪಡ್ತಾರೆ. ಅಂಥವ್ರಿಗೆ ನಾವು ಸಂಜೆಯಲ್ಲಿ chicken ವ್ಯಾಪಾರವನ್ನು ಮಾಡಿದ್ರೆ ಅವ್ರಿಗೂ ಮನೆಯಲ್ಲಿ ಅಡಿಗೆ ಮಾಡ್ಬೇಕಾದ ಕೆಲಸ ಇರೋದಿಲ್ಲ. ನೀನು ಹೇಳೋದ್ ಕೂಡ ಸರಿನೇ ಕಣಮ್ಮ. ಸರಿ, ನಾವು chicken ಕರಿ ವ್ಯಾಪಾರವನ್ನೇ ಆರಂಭಿಸೋಣ. ಹೇಗೂ ಮಾಡೋದೆಲ್ಲ chicken ತಾನೇ, ಏನು ಲಾಸ್ ಆಗೋದಿಲ್ಲ. ಅದು ಸರಿಯಾಗದಿದ್ರೆ ಮತ್ತೆ chicken ಪಕೋಡನೇ ಮಾಡೋಣ. ಹಾಗೆ ಅಂದುಕೊಂಡು chicken ಪಕೋಡ ವ್ಯಾಪಾರಕ್ಕೆ ಬದಲಾಗಿ chicken ಕರಿ ವ್ಯಾಪಾರ ಆರಂಭಿಸಿದ್ರು. ಹೀಗೆ ಕೀರ್ತಿ ಅವಳ ಅಂಗಡಿಗೆ ಸೊಸೆಯ chicken ಕರಿ ಅಂಗಡಿ ಅಂತ ಹೆಸರನ್ನು ಕೂಡ ಬದಲಾಯಿಸಿದ್ಲು. ಹೆಸರು ಬದಲಾಯಿಸಿದ ಕಾರಣ ಜನರು ಕೂಡ ಕಡಿಮೆಯಾದ್ರು. ವಿಷಯ ಏನು ಅಂದ್ರೆ, chicken ಕರಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ವಿಷಯ ಗೊತ್ತಾದ್ರೆ ತಾನೇ ವ್ಯಾಪಾರ ಕೂಡ ಚೆನ್ನಾಗಿ ಆಗೋದು. ಆ ಕಾರಣದಿಂದ ಹೀಗಿರುವಾಗ ಕೀರ್ತಿ ಒಂದು ದಿನ, ಬನ್ನಿ ಅಮ್ಮ, ಬನ್ನಿ ಅಯ್ಯ, ನೀವು ಮನೆಗೆ ಹೋಗಿ ಕಷ್ಟಪಟ್ಟು chicken ಸಾರು ಮಾಡಬೇಕಾದ ಅವಶ್ಯಕತೆನೇ ಇಲ್ಲ. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕಡಿಮೆ ಬೆಲೆಗೆ ಒಳ್ಳೆ ಗುಣಮಟ್ಟವಾದ chicken ಕರಿ ಇವಾಗ ನಿಮ್ಮ ಕೈಯಲ್ಲೇ. ಬನ್ನಿ ಬನ್ನಿ, ಬೇಗ ಬಂದು chicken ಸಾರನ್ನ ತಗೊಂಡೋಗಿ. ಹೀಗೆ ಹೇಳಿ ಹೇಳಿ ವ್ಯಾಪಾರ ಮಾಡ್ತಾ ಇದ್ಲು. ಹೀಗೆ ಎರಡು ಮೂರು ದಿನಗಳಲ್ಲಿ ವ್ಯಾಪಾರ ಚೆನ್ನಾಗಿ ನಡೆಯಿತು. ಹೀಗೆ ಅವರ chicken ಕರಿ ವ್ಯಾಪಾರ ಚೆನ್ನಾಗಿ ನಡೆದ ಕಾರಣ ಅವರ ಕೈಯಲ್ಲಿ ಸ್ವಲ್ಪ ಹಣ ಬಂತು. ಅದರಿಂದ ಮನೆಗೆ ಬೇಕಾದ ವಸ್ತುಗಳನ್ನ ತಗೊಂಡ್ರು. ಸ್ವಲ್ಪ ದಿನ ಕಳೆದ್ರೂ ಕೂಡ ಕೀರ್ತಿ ಅವಳ ಮಾವ ಗಂಡ ಬರಲೇ ಇಲ್ಲ.
ಪಟ್ನಕ್ಕೆ ಹೋಗಿ ಎಷ್ಟು ದಿನಗಳಾದ್ರೂ ಕೂಡ ಅವರು ಬರದಿರುವ ಕಾರಣ ಅತ್ತೆ ಸೊಸೆ ಇಬ್ರು ತುಂಬಾನೇ ಬೇಜಾರ್ ಮಾಡ್ತಿದ್ರು. ಯಾರು ರಘುರಾಮಿಗೆ ಪಟ್ನದಲ್ಲಿ ಕೆಲಸವನ್ನು ತೆಗೆದುಕೊಟ್ರು ಆ ಮನುಷ್ಯನನ್ನು ನೋಡಿದ್ರು. ಅತ್ತೆ ಸೊಸೆ ಇಬ್ರು ಅವರ ಜೊತೆ ವಿಚಾರಣೆ ಮಾಡ್ಲಿಕ್ಕೋದ್ರು. ಏನ್ ಧರ್ಮಯ್ಯ, ನಮ್ಮನ್ನ ಯಾರು ಅಂತ ಕೂಡ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ನಮ್ ಜೊತೆ ಮಾತಾಡೋದ್ನೇ ಬಿಟ್ಬಿಟ್ಟೆ, ಯಾಕೆ ಊರಿನ ಕಡೆ ಬರೋದ್ನೇ ನಿಲ್ಸ್ಬಿಟ್ಟಿದೀರಾ? ನನ್ ಗಂಡ ನಿನ್ ಜೊತೆ ತಾನೇ ಕೆಲ್ಸಕ್ಕೆ ಬಂದಿರೋದು. ಹೆಂಡ್ತಿ ಹೇಗಿದ್ದಾಳೆ, ಸೊಸೆ ಮೊಮ್ಮಗಲ್ಲ ಹೇಗಿದ್ದಾನೆ ಅಂತ ಏನು ಗೊತ್ತಾಗದೆ ಅಲ್ಲೇ ಇದ್ದಾರೆ, ಸ್ವಲ್ಪ ಕರ್ಕೊಂಬರೋತ್ತಾನೆ. ಅಯ್ಯೋ ಕೌಶಲ್ಯಮ್ಮ, ನಿಮ್ಮ ಗಂಡ ಮಗ ಪಟ್ನದಲ್ಲಿ ಏನೂ ಕೂಡ ಕೆಲಸ ಮಾಡ್ತಾನೇ ಇಲ್ಲ. ಏನೋ ಒಂದೆರಡು ಕೆಲ್ಸಕ್ಕೆ ಹೋಗ್ತಾರೆ, ಆ ಹಣನ ಇಟ್ಕೊಂಡು ಪದೇ ಪದೇ ಊಟ ಮಾಡ್ಕೋತಾರೆ. ಪಾಪ ಅವರಿಬ್ರಲ್ಲಿ ತುಂಬಾನೇ ಕಷ್ಟಪಡ್ತಿದ್ದಾರೆ. ಅವರಿಗೆ ಕೆಲಸ ಮಾಡಿ ಅಭ್ಯಾಸ ಇಲ್ಲ ಅಲ್ವಾ, ಅದಕ್ಕೇನೆ ಇಷ್ಟೊಂದು ಕಷ್ಟ ಆಗ್ತಿರೋದು. ಹಾಗಿರುವಾಗ ಅವರು ಗ್ರಾಮಕ್ಕೆ ಬರ್ಬೋದಲ್ವಾ? ಅಲ್ಲಿ ಅಷ್ಟೊಂದು ಕಷ್ಟಪಟ್ಕೊಂಡು ಆ ಜಾಗದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಅವರಿಬ್ರು ನಿಮ್ ಜೊತೆ ಚಾಲೆಂಜ್ ಮಾಡಿದಾರಂತೆ, ಪಟ್ನದಲ್ಲಿ ನಾವು ಚೆನ್ನಾಗಿ ಸಂಪಾದನೆ ಮಾಡಿ ಬರ್ತೀವಿ ಅಂತ. ಇವಾಗ ಅವರಿಗೆ ಅಲ್ಲಿ ಕೆಲ್ಸನೇ ಸಿಗ್ತಾ ಇಲ್ಲ ಅಲ್ವಾ, ಅದಕ್ಕೇನೆ ಯಾವ ಮುಖ ಇಟ್ಕೊಂಡ್ ಬರೋದು ಅಂತ ಅಲ್ಲೇ ಇದ್ದಾರೆ. ತಕ್ಷಣ ನನ್ ಗಂಡನಿಗೆ ಫೋನ್ ಮಾಡಿ ನಾನು ಮಾತಾಡ್ಬೇಕು. ಆಗ ಧರ್ಮಯ್ಯ ಫೋನನ್ನು ಮಾಡಿಕೊಟ್ಟ. ಏನ್ರಿ, ಅಲ್ಲಿ ನಿಮ್ಗೆ ಕೆಲ್ಸನೇ ಸಿಕ್ಕಿಲ್ಲ ಅಂತೆ, ಯಾಕೆ ಅಲ್ಲಿ ಕಷ್ಟಪಟ್ಕೊಂಡ ಅಲ್ಲೇ ಇದ್ದೀರಾ? ನಾವು ನಿಮ್ನ ಏನೂ ಹೇಳೋದಿಲ್ಲ, ಏನೋ ಹೇಳ್ತೀವಿ ಅಂತ ಅಲ್ಲಿದ್ದು ಕಷ್ಟಪಡ್ಬೇಡಿ, ನೀವಿಬ್ರು ಹೊರಟು ಊರಿಗೆ ಬನ್ನಿ. ಕೌಶಲ್ಯ ಹಾಗೆ ಹೇಳಿದ್ರಿಂದ ಗಂಡ ಮಗ ಇಬ್ಬರು ಮನೆಗೆ ಬಂದ್ರು. ನೋಡ್ಲಿಕ್ಕೆ ಗಡ್ಡ ಎಲ್ಲ ಬಿಟ್ಕೊಂಡು ಹರಿದೋದ ಬಟ್ಟೆಯನ್ನು ಹಾಕಿಕೊಂಡು ನೋಡ್ಲಿಕ್ಕೆ ಭಿಕ್ಷುಕರ ಹಾಗೆ ಇದ್ರು. ಏನ್ರಿ ನೀವಿಬ್ರು ಹೀಗೆ ಆಗಿದ್ದೀರಾ? ಬಟ್ಟೆ ಎಲ್ಲ ಹರಿದೋಗಿ ಹೇಗೆ ಕಾಣಿಸ್ತಿದ್ದೀರಾ ಗೊತ್ತಾ? ಇಲ್ಲಿರುವಾಗ ಟೈಮ್ ಟೈಮಿಗೆ ಊಟ ಮಾಡ್ಕೊಂಡು ನೀವಿಬ್ರು ಎಷ್ಟು ಚೆನ್ನಾಗಿದ್ರಿ. ಇವಾಗ ನೋಡಿದ್ರ ಬಟ್ಟೆ ಎಲ್ಲ ಹರ್ಕೊಂಡು ನೋಡ್ಲಿಕ್ಕೆ ಭಿಕ್ಷುಕರ ಹಾಗೆ ಕಾಣಿಸ್ತಾ ಇದ್ದೀರಾ. ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ಕೆಲಸ ಮಾಡಿದ್ರೆ ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು ಅಂತಾನೆ ನಾನಾಗೆ ಮಾತಾಡ್ತಾ ಇದ್ದೆ. ಆದ್ರೆ ಅಲ್ಲಿ ಹೋದ್ಮೇಲೆನೆ ಗೊತ್ತಾಯ್ತು, ಎಲ್ಲದಕ್ಕೂ ದುಡ್ಡೇ. ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರು ಅಲ್ಪ ಸ್ವಲ್ಪ ಹಣ ಮಾತ್ರ ಸಿಗೋದು. ಆ ಹಣ ನಮ್ಮಿಬ್ರಿಗೆ ಸಾಕಾಗ್ತಾನೆ ಇರ್ಲಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಖರ್ಚು ಜಾಸ್ತಿ. ಅಷ್ಟೊಂದು ಖರ್ಚು ನಮ್ಮಿಬ್ರಿಗೂ ಸರಿಯಾಗುತ್ತಾ? ಮಾವ, ನಮ್ಮ ಊರಲ್ಲಿ ಇರುವ ತನಕ ನಮ್ಮ ಊರಿನ ಮಹಿಮೆ ನಮಗೆ ಗೊತ್ತಾಗಲ್ಲ. ಹೊರಗಿನ ಊರಿಗೆ ಹೋಗಿ ನೋಡಿದಾಗನೇ ಅಲ್ಲಿಯ ಕಷ್ಟದ ಪರಿಸ್ಥಿತಿ ನಮ್ಗೆ ಅರ್ಥ ಆಗೋದು. ನಮ್ಮ ಊರಲ್ಲೇ ನೀವಿಬ್ರು ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇರ್ಬೋದಾಗಿತ್ತು. ಆವಾಗ ಇಲ್ಲೇ ಏನಾದ್ರೂ ಲಾಭ ಬರ್ತಾ ಇತ್ತು. ನೀವು ಹೊರಗಡೆ ಹೋಗಿ ಸಂಪಾದನೆ ಮಾಡ್ತೀನಿ ಅಂದ್ರಿ, ಇವಾಗ ನೋಡಿದ್ರ ಏನಾಯ್ತು ಅಂತ. ನಾನು ಅತ್ತೆ ಇದೇ ಊರಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗ್ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡಿದ್ದೀವಿ. ಮಕ್ಕಳಿಗೆ ಒಳ್ಳೆ ಶಾಲೆಯಲ್ಲಿ ಸೇರ್ಸಿದೀವಿ, ಅವರಿಗೆ ಬೇಕಾದ ಬಟ್ಟೆಗಳನ್ನ ತೆಗೆದುಕೊಟ್ಟಿದ್ದೀವಿ. ಯಾವ ಕೆಲ್ಸ ಆದ್ರೂ ಸಣ್ಣದು ದೊಡ್ಡದು ಅಂತ ಏನೂ ಇಲ್ಲ, ಅದೆಲ್ಲ ನಾವು ಮಾಡುವ ಕೆಲ್ಸದಲ್ಲಿದೆ. ಅಂದಿನಿಂದ ಅಪ್ಪ ಮಗ ಹೆಂಡತಿ ಮತ್ತು ತಾಯಿಯ ಮಾತನ್ನು ಕೇಳಿ ಪಕ್ಕದ ಬೀದಿಯಲ್ಲಿ ಸೊಸೆಯ chicken ಕರಿ ಅಂತ ಇನ್ನೊಂದು ಗಾಡಿಯನ್ನಾಕಿ ವ್ಯಾಪಾರ ಮಾಡ್ತಿದ್ರು.
ರಸ್ತೆಯಲ್ಲಿ ಚೆನ್ನಾಗಿ ಮಾತಾಡ್ಕೊಂಡು ಗಂಡ ಮತ್ತು ಹೆಂಡತಿಯಾದ ಕೌಶಲ್ಯ ರಸ್ತೆಯಲ್ಲಿ ಬರ್ತಾ ಇದ್ರು. ಮಗನಿಗೆ ಮದ್ವೆ ಮಾಡಿ ಆಯಿತು ಎನ್ನುವ ಸಂತೋಷ ಅವರ ಮುಖದಲ್ಲಿತ್ತು. ಸ್ವಲ್ಪ ದಿನಗಳಿಂದ ಮಗನಿಗೆ ಹೆಣ್ಣು ಹುಡುಕಿದ್ರೂ ಮದುವೆ ಆಗಿಲ್ಲ ಎನ್ನುವ ಬೇಜಾರು ಇತ್ತು. ಆದರೆ ತುಂಬಾ ದಿನಗಳ ನಂತರ ಒಬ್ಳು ಹಳ್ಳಿ ಹುಡುಗಿ ಸಿಕ್ಕಿದ್ಲು ಅಂತ ಅವಳನ್ನು ತನ್ನ ದೊಡ್ಡ ಮಗನಿಗೆ ಮದ್ವೆ ಮಾಡಿದೋ ಅಂತ ಕುಟುಂಬ ಇಡೀ ಸಂತೋಷವಾಗಿ ಇದ್ರು. ದೊಡ್ಡ ಸೊಸೆ ಮನೆಗೆ ಬಂದಿದ್ದಾಳೆ ಅಂತ ಕೂರ್ಸಿ ಮಾತಾಡ್ತಾ ಇದ್ರು. ನಮ್ಮ ಮಗನಿಗೆ ಎಷ್ಟೊಂದು ಸಂಬಂಧನ ನೋಡ್ದುರಿ ನಾವು, ಯಾವುದು ನಮ್ ಕೈಗೆ ಸೇರ್ತಾನೆ ಇರ್ಲಿಲ್ಲ. ಈ ಹುಡುಗಿ ಆದ್ರೂ ಸಿಗ್ತಾಳ ಇಲ್ವಾ ಅಂತ ಆಲೋಚನೆ ಮಾಡ್ತಿದ್ದೆ. ಹೇಗೋ ಮದುವೆ ಆಯ್ತಲ್ವಾ. ಮದುವೆ ಆಗಲ್ಲ ಅಂತ ನೀನ್ಯಾಕೇನೆ ಭಯಪಡ್ತಾ ಇದ್ದೆ? ನಮ್ಮ ಮಗನಿಗೆ ಆ ರೀತಿ ಎಂತ ತೊಂದರೆ ಇತ್ತು ಹೇಳು? ನಮ್ಮ ಮಗನಿಗೆ ಯಾವ ರೀತಿಯ ತೊಂದರೆ ಇಲ್ಲ ರೀ. ಆದ್ರೆ ಅವನು ಎಷ್ಟೊಂದು ಕಂಡೀಷನ್ ಆಗ್ತಾ ಇದ್ದ. ಹುಡುಗಿ ಚೆನ್ನಾಗಿರ್ಬೇಕು, ಅಷ್ಟೇನು ಓದಿರ್ಬಾರ್ದು, ದೊಡ್ಡವರಿಗೆ ಗೌರವ ಕೊಡ್ಬೇಕು, ಮನೆ ಕೆಲ್ಸ ಮಾಡ್ಬೇಕು, ನನಗೂ ಎದುರುತ್ರ ಮಾತಾಡ್ಬಾರ್ದು ಅಂತ ಎಷ್ಟೆಲ್ಲ ಕಂಡೀಷನ್ ನಿಮ್ ಮಗ ಹಾಕಿದ್ದ. ಅದೇ ರೀತಿ ಹುಡುಗಿ ಕೂಡ ಇವಾಗ ಸಿಕ್ಕದ್ಲಲ್ವಾ? ನಮಗೆ ಒಬ್ಳು ಹಳ್ಳಿ ಹುಡುಗಿ ಸಿಕ್ಕದ್ಲು. ಆದ್ರೆ ನಮಗೆ ಕೀರ್ತಿನ ನೋಡಿದಾಗ ಅವಳು ಹಳ್ಳಿ ಹುಡುಗಿ ಅಂತ ಗೊತ್ತಾಗಲ್ಲ ರೀ. ಚೆನ್ನಾಗಿ ಓದಿರುವ ಹುಡುಗಿ ಹಾಗೇನೆ ಕಾಣ್ತಾಳೆ. ಅವಳ ತಾಯಿ ಕೂಡ ಹೇಳಿದ್ರು ರೀ, ಮಗಳು ಎಲ್ಲ ಕೆಲ್ಸ ಮಾಡ್ತಾಳೆ ಅಂತ, ನೋಡ್ಬೇಕು ಯಾವ ಕೆಲ್ಸ ಎಲ್ಲ ಮಾಡ್ತಾಳೆ ಅಂತ. ಮೊದ್ಲೇ ನನ್ನ ಗೆಳತಿ ಸುಜಾತ ಇದ್ಲಲ್ವಾ, ಅವಳು ನನ್ನ ಕೀಟ್ಲೆ ಮಾಡ್ಬೇಕು, ತಮಾಷೆ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ನನಗೆ ಯಾವ ರೀತಿ ಸೊಸೆ ಬರ್ತಾಳೆ ಅಂತ ಕಾಯ್ಕೊಂಡಿದ್ಲು ರೀ. ನಾವು ಹುಡುಗಿ ನೋಡಕ್ಕೆ ಹೋದಾಗ ಈ ಹುಡುಗಿಗೆ ಹೇಳಿದೆಲ್ಲ ಇವಳು ಪಾಲನೆ ಮಾಡಿದ್ರೆ ಸಾಕು, ಇಲ್ಲದಿದ್ರೆ ನಾವು ನಮ್ಮ ಮಗನ್ ಜೊತೆ ಸಿಕ್ಕಾಕೊಳ್ತೀವಿ. ಆಮೇಲೆ ನಮ್ಮ ಮಗನ್ ಕೈಯಲ್ಲಿ ನಮ್ ತಲೆ ಸಿಕ್ಕಾಕೊಂಡ್ರೆ ಅಷ್ಟೇ ರೀ ನಾವು. ಅಯ್ಯೋ ಕೌಸಲ್ಯ, ಯಾಕೆ ನೀನು ಅಷ್ಟು ಭಯಪಟ್ಟು ಆಲೋಚನೆ ಮಾಡ್ತಾ ಇದ್ದೀಯಾ ಅಂತ ನಂಗೊತ್ತಿಲ್ಲ. ಇರು, ಒಂದ್ ನಾಲ್ಕು ದಿನ ಈ ಹುಡುಗಿನ ನೋಡೋಣ. ಮನೆಯಲ್ಲೇ ಇದ್ದು ನೋಡುವಾಗ ಹುಡುಗಿಯ ಸ್ವಭಾವ ಏನು ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಸ್ವಲ್ಪ ದಿನ ಕಳೆದ ನಂತರ ಸೊಸೆಗೆ ಸಣ್ಣ ಪುಟ್ಟ ಕೆಲಸವನ್ನು ಹೇಳಲು ಆರಂಭಿಸಿದ್ಲು. ಸೊಸೆ ಕೂಡ ಅತ್ತೆ ಕೊಡುವಂತಹ ಕೆಲಸವನ್ನು ಮಾಡಿಕೊಂಡು ತನ್ನ ಗಂಡ ಹೇಳಿದ ಅಡುಗೆಯನ್ನೆಲ್ಲ ಕೂಡ ಮಾಡಿಕೊಂಡು ತನ್ನ ಗಂಡ ಹೇಳುವ ರೀತಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ಲು. ಒಂದು ದಿನ ತಿಂಡಿಗಳನ್ನು ಮಾಡ್ಬೇಕು ಅಂತ ಕೌಸಲ್ಯ ಒಲೆಯನ್ನು ಇಟ್ರು. ಆವಾಗ ಕೀರ್ತಿ ಬಂದು, ಏನತ್ತೆ ಇಷ್ಟು ದೊಡ್ಡ ಒಲೆಯನ್ನು ಹಾಕಿದೀರಾ? ಹೌದು, ಮನೆಯಲ್ಲಿ ಏನ್ ಮಾಡ್ತೀರಾ? ಮನೆಯಲ್ಲಿ ತಿನ್ಲಿಕ್ಕೆ ಸ್ನ್ಯಾಕ್ಸ್ ಏನೂ ಇಲ್ವಲ್ಲ, ಅದಕ್ಕೆ ಫ್ರೀ ಇರೋ ಟೈಮಲ್ಲಿ ಸ್ವಲ್ಪ ತಿಂಡಿಗಳನ್ನು ಮಾಡಿ ಇಟ್ಬಿಟ್ರೆ ಅವನು ಆಫೀಸಿಂದ ಮನೆಗೆ ಬರುವಾಗ ಸಂಜೆ ಸಮಯದಲ್ಲಿ ಟೀಗೆ ತಿಂತಾನಲ್ವಾ, ಅದಕ್ಕೆ ಮಾಡೋಣ ಅಂತ ಇಷ್ಟು ದೊಡ್ಡ ಒಲೆ ಇಟ್ಟಿದ್ದೀನಿ. ಹೌದಾ ಅತ್ತೆ, ಈ ಕೆಲ್ಸನ ನೀವ್ಯಾಕೆ ಮಾಡಕ್ಕೋದ್ರಿ? ನನ್ ಜೊತೆ ಹೇಳಿದ್ರೆ ಆಗ್ತಾ ಇರ್ಲಿಲ್ವಾ? ನಾನು ಈ ತಿಂಡಿನೆಲ್ಲ ಮಾಡಲ್ವಾ? ಸರಿ ಅತ್ತೆ, ಇಷ್ಟು ದೊಡ್ಡ ಒಲೆನ ಮನೆಯೊಳಗೆ ಹಾಕಿದ್ರೆ ಸರಿಯಾಗಲ್ಲ, ಇದನ್ನ ಹೊರಗಡೆ ಹಾಕಿ ತಿಂಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಮನೆಯೊಳಗೆ ಒಲೆನ ಕಸಿದ್ರೆ ಮನೆಯೊಳಗೆ ಹೊಗೆಯಾಗುತ್ತೆ. ಹಾಗೇನೆ ಒಂದು ದಿನ ಮಳೆ ಬಂದ್ರೆ ಒಂದು ದಿನ ಬಿಸಿಲೊಡಿತಾ ಇದೆ. ಮನೆಯೊಳಗೆ ಒಲೆ ಕಸಿದ್ರೆ ಮನೆಯೆಲ್ಲ ಬಿಸಿಯಾಗುತ್ತೆ. ಅದರಿಂದ ಹೊರಗಡೆನೆ ಅಡಿಗೆ ಮಾಡೋಣ. ನಾವು ತಿಂಡಿಗಳನ್ನ ಹೊರಗೆ ಇಟ್ಟು ಮಾಡಿದ್ರೆ ಎಲ್ಲರ ಕಣ್ಣು ಅದ್ರ ಮೇಲೇನೆ ಇರುತ್ತೆ. ಹೊರಗಡೆ ಮಾಡ್ಬೇಕಾ?
ಅಯ್ಯೋ ಅತ್ತೆ, ನಾವು ಮನೆಯೊಳಗೆ ಮಾಡಿದ್ರು ಕೂಡ ತಿಂಡಿ ಮಾಡುವ ಸುವಾಸನೆ ಅವರಿಗೆ ಹೋದಾಗ ಅವರ ಕಣ್ಣು, ಕಿವಿ, ಮೂಗು ಎಲ್ಲನೂ ನಮ್ಮ ಮನೆ ಕಡೆನೇ ಇರುತ್ತೆ. ನಾವು ಕಷ್ಟಪಟ್ಟು ಒಲೆಯಲ್ಲಿ ಮಾಡ್ಲಿಕ್ಕೆ ಹೊರಗಡೆ ಮಾಡಿದ್ರೆ ಪ್ರಶಾಂತವಾಗಿ ನೆಮ್ಮದಿಯಾಗಿ ಮಾಡ್ಬೋದಲ್ವಾ? ಇನ್ನೊಬ್ರು ನೋಡ್ತಾರೆ ಅಂತ ಯಾಕತ್ತೆ ಭಯಪಡ್ಬೇಕು? ನಾವು ಆರಾಮವಾಗಿ ಹೊರಗಡೆ ಮಾಡೋಣ. ಸರಿ ಕಣಮ್ಮ, ಆಮೇಲೆ ನಿನ್ನಿಷ್ಟ ಹೇಗಾದ್ರೂ ಮಾಡು. ಹೀಗೆ ಕೌಶಲ್ಯ ಒಪ್ಪಿಕೊಂಡ ಕಾರಣ ಮೀನಾ ಹೊರಗಡೆ ಒಲೆ ಕಸಿದ್ಲು. ಅದರಲ್ಲಿ ಕೌಸಲ್ಯನ ಗೆಳತಿಯಾದ ಸುಜಾತ ಅಲ್ಲಿಗೆ ಬಂದ್ಲು. ಅಮ್ಮ ಕೌಸಲ್ಯ, ಹೊರಗಡೆ ಒಲೆ ಹಾಕಿ ತಿಂಡಿಗಳನ್ನ ಮಾಡ್ತಾ ಇದೀಯಾ? ಏನು ನೀನ್ ಸೊಸೆ ಒಬ್ಳೆ ಎಲ್ಲ ಕೆಲ್ಸ ಮಾಡ್ತಾಳೆ ಅಂತ ಊರಿನ ಜನರಿಗೆಲ್ಲ ತಿಳಿಸ್ಬೇಕು ಅಂತನಾ? ಹಳ್ಳಿಯಿಂದ ಸೊಸೆನ ಕರ್ಕೊಂಬಂದಿದೀಯಾ? ಹಾಗಿರುವಾಗ ಅವಳು ಮನೆಯೊಳಗೆ ಏನು ಬೀದಿಯಲ್ಲೂ ಅಡಿಗೆ ಮಾಡ್ತಾಳೆ. ನೀನು ನಿನ್ ಸೊಸೆ ಹತ್ರ ಇಷ್ಟು ತುಂಬಾ ಕೆಲ್ಸ ಮಾಡ್ಸೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಏನೇ ಹಳ್ಳಿಯ ಹುಡುಗಿ ಆದ್ರೂ ಕೂಡ ಆ ಹುಡುಗಿಗೆ ಇಷ್ಟೊಂದು ಕಷ್ಟ ಕೊಡೋದ ನೀನು? ಏನ್ ಸುಜಾತ, ಏನ್ ಮಾತಾಡ್ತಾ ಇದೀಯಾ? ನಾನೇನ್ ನನ್ ಸೊಸೆನ ಹೊಡಿತಾ ಇದ್ದೀನಾ, ಬಡಿತಾ ಇದ್ದೀನಾ? ಯಾಕೆ ಅವಳ ಮೇಲೆ ಸುಮ್ ಸುಮ್ನೆ ಕರುಣೆ ತೋರ್ಸ್ಬೇಕು ಹೇಳು? ನೀನು ಕೂಡ ನಿನ್ ಮಗನಿಗೆ ಹುಡುಗಿ ನೋಡ್ತಾ ಇದ್ದೀಯಂತಲ್ವಾ? ಸರಿ, ನಾನು ನೋಡ್ತೀನಿ ನೀನು ನಿನ್ ಸೊಸೆನ ಯಾವ ರೀತಿ ಚೆನ್ನಾಗಿ ನೋಡ್ಕೋತೀಯ ಅಂತ. ಆ ನಾನೇನು ನಿನ್ ರೀತಿ ಅಲ್ಲ, ನಾನು ನನ್ನ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಅವಳ ಕೈಯಲ್ಲಿ ಯಾವ ಕೆಲ್ಸ ಕೂಡ ಕೊಡೋದಿಲ್ಲ. ಹೊರಗಡೆ ಫ್ಯಾನ್ ಹಾಕೊಂಡು ತಿಂಡಿಗಳನ್ನ ಕೂತು ತಿಂತಾ ಇರ್ತಾಳೆ. ಇದೆಲ್ಲ ಯಾವ ರೀತಿ ಸರಿ ಹೇಳು? ನೋಡಮ್ಮ, ನನ್ನ ಸೊಸೆಗೆ ನಾನು ಎಷ್ಟು ಕೆಲಸ ಕೊಡ್ತೀನಿ, ಏನ್ ಕೆಲಸ ಕೊಡ್ತೀನಿ ಅಂತ ಆಲೋಚನೆ ಮಾಡೋದನ್ನ ಬಿಟ್ಬಿಟ್ಟು ನೀನು ನಿನ್ ಮಗನಿಗೆ ಹುಡುಗಿ ನೋಡ್ತಾ ಇದೀಯಲ್ವಾ? ನಿನ್ ಮಗನಿಗೆ ಯಾವ ರೀತಿ ಹುಡುಗಿ ಬೇಕು, ಯಾವ ರೀತಿ ಹುಡುಗಿನ ಹುಡುಕ್ಬೇಕು ಅಂತ ಅದ್ರ ಮೇಲೆ ಆಲೋಚನೆ ಮಾಡು. ನೀನು ಕೂಡ ನನ್ ಗೆಳತಿ ತಾನೆ, ನಾನ್ ಚೆನ್ನಾಗಿರ್ಬೇಕು ಅಂತ ಯಾವತ್ತಾದ್ರೂ ಆಲೋಚನೆ ಮಾಡಿದೀಯಾ? ಯಾವಾಗ ನೋಡಿದ್ರು ನನ್ನ ಏನಾದ್ರೂ ಹೇಳ್ಬೇಕು ಅಂತ ಕಾಯ್ತಾ ಇರ್ತೀಯಲ್ವಾ ನೀನು? ನೀನ್ ಯಾಕೆ ನನ್ ಬಗ್ಗೆ ಆ ರೀತಿ ಆಲೋಚನೆ ಮಾಡ್ತೀಯಾ? ನೀನು ಕೆಟ್ಟ ದಾರಿಯಲ್ಲಿ ಹೋಗ್ಬಾರ್ದು, ಒಳ್ಳೆ ದಾರಿಯಲ್ಲಿ ಬರ್ಬೇಕು ಅಂತ ತಾನೇ ನಾನ್ ಆಲೋಚನೆ ಮಾಡ್ತಿದ್ದೀನಿ. ನಿನಗೆ ಒಂದ್ ದೊಡ್ಡ ನಮಸ್ಕಾರಮ್ಮ. ನಿನ್ ಜೊತೆ ವಾದ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಸರಿನಾ? ಹಾಗೆ ಹೇಳಿ ಕೌಸಲ್ಯ ಅವಳ ಕೆಲಸವನ್ನು ಮಾಡ್ತಾ ಇದ್ಲು. ಅಷ್ಟರಲ್ಲಿ ಕೀರ್ತಿ ಕೂಡ ಅವಳ ಕೆಲಸವನ್ನು ಮುಗಿಸಿಕೊಂಡು ಅವಳ ರೂಮಿಗೆ ಹೋದ್ಲು. ತಕ್ಷಣ ಕೌಸಲ್ಯ ಅವಳ ಬಳಿ ಬಂದು, ನೋಡಮ್ಮ, ಸುಜಾತ ಹೇಳಿದ ಮಾತು ಕೇಳಿ ನೀನು ಬೇಜಾರ್ ಮಾಡ್ಬೇಡ. ಅವಳು ಇಲ್ಲದಿರುವ ವಿಷಯದ ಬಗ್ಗೆ ಆಲೋಚನೆ ಮಾಡಿ ಹೇಳೋದು. ಅವಳು ಮಾತ್ರ ಹಂಗೆ, ಆದ್ರೆ ಅವಳ ಮನ್ಸು ತುಂಬಾ ಒಳ್ಳೇದು. ನೀನೇನು ಅವಳ ಬಗ್ಗೆ ತಪ್ಪು ತಿಳ್ಕೊಬೇಡ. ಅವಳು ಏನಾದ್ರೂ ಹೇಳಿ ನಿನ್ಗೇನಾದ್ರೂ ದುಃಖ ಆದ್ರೆ ನನ್ ಜೊತೆ ಹೇಳಮ್ಮ, ನಾನ್ ನೋಡ್ಕೋತೀನಿ. ಅಯ್ಯೋ ಅತ್ತೆ, ಆ ರೀತಿಯೆಲ್ಲ ಏನೂ ಇಲ್ಲತ್ತೆ. ನೀವು, ಮಾವ, ನಿಮ್ ಮಗ ಎಲ್ರೂ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀರಾ. ಹಾಗಿರುವಾಗ ನಾನ್ ಯಾಕತ್ತೆ ಬೇಜಾರ್ ಮಾಡ್ಕೋತೀನಿ? ಹೊರಗಡೆ ಕೆಲವರು ಏನೇನೋ ಮಾತಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಿ ನಾವು ತಲೆ ಕೆಡ್ಸ್ಕೊಂಡ್ರೆ ಏನಾಗುತ್ತೆ ಅಂತ ನೀವೇ ಹೇಳಿ.
ಅವರಿಬ್ಬರು ಹೀಗೆ ಈ ಕಡೆ ಮಾತಾಡ್ತಾ ಇದ್ರು. ಆದ್ರೆ ಸುಜಾತ ಮಾತ್ರ ಅವಳಿಗೆ ಒಂದು ಒಳ್ಳೆ ಸೊಸೆಯನ್ನು ಹುಡುಕ್ತಾ ಇದ್ಲು. ಸೊಸೆ ಕೂಡ ಚೆನ್ನಾಗಿ ಓದಿದ್ಲು, ಪಟ್ಟಣದ ಹುಡುಗಿ ಕೂಡ ಆಗಿದ್ಲು. ಆಸೆ ಆಲೋಚನೆ ಎಲ್ಲ ಕೂಡ ಅತ್ತೆಗೆ ವಿರುದ್ಧವಾಗಿತ್ತು. ಅವಳಿಗೆ ಒಂದು ಒಳ್ಳೆ ಕಂಪನಿಯನ್ನು ಆರಂಭಿಸಿ ಜನರಿಗೆ ಕೆಲಸ ಕೊಡ್ಬೇಕು ಅಂತ ಇತ್ತು. ಅವಳ ತಂದೆಗೆ ಅನಾರೋಗ್ಯ ಆದ ಕಾರಣ ತಂದೆ ಮಾತಿಗೆ ಬೆಲೆ ಕೊಟ್ಟು ಮದುವೆಯನ್ನು ಮಾಡ್ಕೊಂಡ್ಲು. ಸಂಭ್ರಮದಿಂದ ಸುಜಾತ ತುಂಬಾ ಸಂತೋಷ ಪಡುತ್ತಾ ಎಲ್ಲರಿಗೂ ಸಿಹಿಯನ್ನು ಹಂಚ್ತಾ ಇದ್ಲು. ಆಗ ಕೌಶಲ್ಯ ಹೊರಗಡೆ ಬಂದು, ಏನಮ್ಮ ಸುಜಾತ, ತುಂಬಾ ಸಂತೋಷವಾಗಿದ್ದೀಯಾ? ಮಗನಿಗೆ ಒಳ್ಳೆ ಸಂಬಂಧ ಸಿಕ್ಕಿದೆ ಅನ್ಸುತ್ತೆ. ಆ ಹೌದು ಕಣೆ, ನನ್ ಮನೆಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ಅದು ಮಾತ್ರ ಅಲ್ಲ, ಪಟ್ಟಣದ ಹುಡುಗಿ ಬೇರೆ. ಹುಡುಗಿ ಕೂಡ ತುಂಬಾ ಚೆನ್ನಾಗಿ ಓದಿದ್ದಾಳೆ. ಈ ಬೀದಿಯಲ್ಲೇ ಓದಿರುವ ಹುಡುಗಿ ಯಾರೂ ಇಲ್ಲ. ಹಾಗೇನೆ ಅಷ್ಟು ಚೆನ್ನಾಗಿರುವ ಹುಡುಗಿ ಕೂಡ ಯಾರೂ ಇಲ್ಲ. ಅಷ್ಟು ಚೆನ್ನಾಗಿ ಓದಿರುವ ಹುಡುಗಿ ಅಂದ್ರೆ ಅವಳು ನಿನ್ ಮಾತ್ನ ಕೇಳ್ತಾಳೆ ಅನ್ಕೊಂಡಿದೀಯಾ? ಹಾಗಾದ್ರೆ ಎಲ್ಲ ಕೆಲ್ಸವನ್ನು ಅವಳ ಕೈಯಲ್ಲಿ ಮಾಡಿಸ್ತೀಯಾ? ಮತ್ತೆ ನಿನ್ಗೆ ಯಾವ ತೊಂದ್ರೆನೂ ಬರಲ್ವಾ? ಅಷ್ಟು ಚೆನ್ನಾಗಿ ಓದಿರುವ ಹುಡುಗಿ ಕೈಯಲ್ಲಿ, ಅಷ್ಟು ಚೆನ್ನಾಗಿರುವ ಹುಡುಗಿ ಕೈಯಲ್ಲಿ ಮನೆ ಕೆಲ್ಸನ ಮಾಡ್ಸಕ್ಕಾಗುತ್ತಾ? ಹಾಗೆಲ್ಲ ಮಾಡ್ಸಕ್ಕಾಗಲ್ಲ. ಮನೆ ಕೆಲ್ಸ, ಅಡ್ಗೆ ಕೆಲ್ಸ, ಎಲ್ಲ ಕೆಲ್ಸವನ್ನು ನಾನೇ ನೋಡ್ಕೋತೀನಿ. ಹೀಗೆ ಸ್ವಲ್ಪ ದಿನಗಳ ನಂತರ ಸುಜಾತ ಅವಳ ಮನೆಗೆ ಸೊಸೆಯನ್ನು ಕರ್ಕೊಂಬಂದ್ಲು. ಸೊಸೆ ಎಲ್ಲರ ಜೊತೆ ತುಂಬಾ ಸಂತೋಷವಾಗಿ ಇದ್ಲು. ಆದ್ರೆ ಅಷ್ಟೊಂದು ಸಣ್ಣ ಮನೆಯಲ್ಲಿ ಇರೋದು ಅವಳಿಗೆ ಸ್ವಲ್ಪ ಕೂಡ ಇಷ್ಟನೇ ಇರ್ಲಿಲ್ಲ. ಯಾವಾಗ್ಲೂ ಮನೆ ಕೆಲ್ಸದಲ್ಲಿ ಅತ್ತೆಗೆ ಕಂಪ್ಲೇಂಟ್ ಮಾಡ್ತಾನೆ ಇದ್ಲು. ಅತ್ತೆ, ನೀವು ಒಲೆನ ಹೊರಗಡೆ ಹಾಕಿ ಅಡಿಗೆ ಮಾಡಿ, ಮನೆಯೊಳಗೆ ಒಲೆ ಹಾಕಿದ್ರೆ ಒಳಗೆಲ್ಲ ಬಿಸಿ ಇರುತ್ತೆ. ಈ ಬಿಸಿಗೆ ಮನೆಯಲ್ಲಿ ಇರ್ಲಿಕ್ಕೆ ಆಗಲ್ಲ. ಮನೆಯೊಳಗೆ ತಂಪಾಗಿ ಇರ್ತದೆ ಅಂದ್ರೆ ನಿಮ್ ಮನೆಯಲ್ಲಿ ಎ ಸಿ ಕೂಡ ಇಲ್ಲ. ರೋಜಾ ಹಾಗೆ ಹೇಳಿದಾಗ ಸುಜಾತನಿಗೆ ಮರು ಮಾತು ಮಾತನಾಡಲು ಸಾಧ್ಯವಾಗದೆ ಹೊರಗಡೆ ಅಡಿಗೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ರೋಜಾ ಒಂದು ಕಂಪನಿಯನ್ನು ಆರಂಭಿಸಬೇಕು ಅಂತ ಆಸೆ ಇದ್ದ ಕಾರಣ ತನ್ನ ಮನೆಯವರು ಅತ್ತೆಯವ್ರನ್ನೆಲ್ಲ ಕರ್ಕೊಂಡು ಪಟ್ಟಣಕ್ಕೆ ಹೊರಟೋದ್ಲು. ಹೀಗೆ ಪಟ್ಟಣಕ್ಕೆ ಹೋಗಿ ಪಟ್ಟಣದಲ್ಲಿ ಒಂದು ಹೊಸ ಕಂಪನಿಯನ್ನು ಆರಂಭಿಸಿ ಎಲ್ಲ ಜವಾಬ್ದಾರಿಯನ್ನು ಅವಳು ಅವಳ ಗಂಡ ನೋಡ್ಕೊಳ್ತಾ ಇದ್ರು. ಹೀಗೆ ಮನೆ ಜವಾಬ್ದಾರಿ ಎಲ್ಲಾನು ಸುಜಾತನ ತಲೆ ಮೇಲೆ ಬಿತ್ತು. ತನ್ನ ಗೆಳೆಯರ ಜೊತೆ ಹೇಳ್ಕೊಳ್ಳೋಣ ಅಂದ್ರೆ ಹೇಳ್ಕೊಳ್ಳಕ್ಕೆ ಕೂಡ ಯಾರೂ ಇರ್ಲಿಲ್ಲ. ಎಲ್ಲ ಕೆಲ್ಸವನ್ನು ಮಾಡ್ಕೊಂಡಿದ್ಲು. ಕೆಲವು ದಿನಗಳ ನಂತರ ಸುಜಾತ ತನ್ನ ಹೊಲವನ್ನು ನೋಡ್ಲಿಕ್ಕೆ ಅಂತ ಗ್ರಾಮಕ್ಕೆ ಬಂದ್ಲು. ಅವಳು ಬಂದ ವಿಚಾರ ಗೊತ್ತಾದ ತಕ್ಷಣ ಅವಳ ಗೆಳೆಯರೆಲ್ಲ ಬಂದ್ರು. ಎಲ್ಲರೂ ಚೆನ್ನಾಗಿದ್ದೀರಾ? ನಿಮ್ಮೆಲ್ಲರನ್ನ ನೋಡಿ ಎಷ್ಟೊಂದು ದಿನಗಳಾಯಿತು. ನೀವೆಲ್ಲರೂ ಪದೇ ಪದೇ ನನ್ನ ಯೋಚನೆಗೆ ಬರ್ತೀರಾ. ನಿಮ್ಮೆಲ್ಲರನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಕೆಲವೊಬ್ಬರು ಮಾತಾಡಿ ಆ ನಂತರ ಮನೆಗೆ ಹೋದ್ರು. ಆದ್ರೆ ಕೌಶಲ್ಯ ಮಾತ್ರ ಸುಜಾತನ ಮನೆ ಕರ್ಕೊಂಬಂದು ಮನೆಯ ವಿಚಾರದ ಬಗ್ಗೆ ಎಲ್ಲ ಮಾತಾಡಿ ಮನೆಯ ಜವಾಬ್ದಾರಿಯೆಲ್ಲ ಅವರ ಮೇಲೆ ಬಿದ್ದಿರುವುದನ್ನು ತಿಳ್ಕೊಂಡು, ನಾನು ನೀನು ಮೊದ್ಲೇ ಓದಿರೋ ಹುಡುಗಿ ಬೇಕು ಅಂತ ಹೇಳ್ದಾಗನೇ ನಾನು ನಿನಗೆ ಹೇಳ್ದೆ. ಹಾಗೆ ಓದಿರುವ ಹುಡುಗಿರು ಮನೆ ಕೆಲಸ ಮಾಡ್ಲಿಕ್ಕೆ ಕಳ್ಳತನ ಮಾಡ್ತಾರೆ, ಅವರಿಗೆ ಅವ್ರದೇ ಲೋಕ ಇರ್ತದೆ ಅಂತ ಎಷ್ಟೋ ಹೇಳ್ದೆ. ಆದ್ರೆ ನೀ ನನ್ ಮಾತೇ ಕೇಳಲಿಲ್ಲ. ಎಲ್ಲ ಜವಾಬ್ದಾರಿ ನಾನೇ ನೋಡ್ಕೋತೀನಿ ಅಂದೆ. ಇವಾಗ ಇಷ್ಟೊಂದು ಕಷ್ಟಪಡ್ತಾ ಇದ್ದೀಯಾ. ಅವರಿಂದ ನಮ್ ಜೀವನ ಏನಾಗುತ್ತೆ ಅಂತ ಕೂಡ ನಾವು ನೋಡ್ಕೋಬೇಕು. ನಿನ್ನ ಕಷ್ಟವನ್ನು ನಿನ್ ಸೊಸೆಗೆ ಹೇಳ್ಕೊಂಡು ಮನೆ ಕೆಲ್ಸಕ್ಕೆ ಒಬ್ರನ್ನ ಇಟ್ಕೋ.
ಈ ವಯಸ್ಸಲ್ಲಿ ನೀನು ಎಷ್ಟೊಂದು ಕಷ್ಟಪಡ್ತೀಯಾ ಹಾಗೆ ಅಂತ ಬುದ್ಧಿ ಹೇಳಿದ್ಲು. ಸುಜಾತ ಕೌಶಲ್ಯನ ಮಾತು ಕೇಳಿ ಮನೆ ಕೆಲ್ಸಕ್ಕೆ ಕೂಡ ಒಬ್ಬರನ್ನು ನೇಮಕ ಮಾಡ್ಕೊಂಡ್ರು. ಮನೆ ಕೆಲ್ಸಕ್ಕೆ ಕೆಲ್ಸದವರು ಇರುವ ಕಾರಣ ಸುಜಾತನಿಗೂ ಕೂಡ ಸ್ವಲ್ಪ ನೆಮ್ಮದಿಯಾಯಿತು.